ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೆ, ಅಕ್ಕಂದಿರೆ. ಇವತ್ತು 10ನೇ ಜಾನ್ವರಿ 2026ರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಓಂ ಶಾಂತಿ.
ಇವತ್ತಿನ ಮುರಳಿಯಲ್ಲಿ ಬಾಬಾ ಒಂದು ಅದ್ಭುತವಾದ ಪರಿವರ್ತನೆಯ ಬಗ್ಗೆ ಮಾತಾಡ್ತಿದ್ದಾರೆ. ಹೇಗೆ ನಾವು ಸೀಮಿತ ಮನುಷ್ಯ ಸ್ಥಿತಿಯಿಂದ ಅಸೀಮ Farishta ಸ್ಥಿತಿಗೆ ಹೋಗ್ಬೋದು ಅಂತ.
ಹೌದು, ಅದರ ಬಗ್ಗೆ ಒಂದು ಸ್ಪಷ್ಟವಾದ ಮಾರ್ಗಸೂಚಿಯನ್ನೇ ಕೊಟ್ಟಿದ್ದಾರೆ.
ಹಾಗಾದ್ರೆ ಮೊದಲಿಗೆ ಇಂದಿನ ಮುರಳಿಯ ಸಾರವನ್ನು ನೋಡೋಣ. ಸಾರ ಹೀಗಿದೆ: ಮಧುರ ಮಕ್ಕಳೇ, ನಿಮ್ಮ ನೆನಪಿನ ಯಾತ್ರೆಯು ಬಹಳ ಗುಪ್ತವಾಗಿದೆ. ನೀವು ಮಕ್ಕಳು ಈಗ ಮುಕ್ತಿಧಾಮಕ್ಕೆ ಹೋಗುವ ಯಾತ್ರೆ ಮಾಡುತ್ತಿದ್ದೀರಿ.
ಈ ಸಾರವನ್ನೇ ಆಧಾರವಾಗಿ ಇಟ್ಕೊಂಡು ಮುರಳಿಯಲ್ಲಿ ಒಂದು ಬಹಳ ಆಳವಾದ ಪ್ರಶ್ನೆ ಇದೆ. ಪ್ರಶ್ನೆ ಹೀಗಿದೆ: ಸ್ಥೂಲವತನವಾಸಿಯಿಂದ ಸೂಕ್ಷ್ಮವತನವಾಸಿ ಫರಿಷ್ಠಗಳಾಗುವ ಪುರುಷಾರ್ಥವೇನಾಗಿದೆ?
ಎರಡು ಪದಗಳು ಅಲ್ವಾ? ಸ್ಥೂಲವತನ ಅಂದ್ರೆ ಈ ನಮ್ಮ ಭೌತಿಕ ಜಗತ್ತು.
ಹೌದು, ನಾವು ಕಣ್ಣಿನಿಂದ ನೋಡೋದು.
ಮತ್ತು ಸೂಕ್ಷ್ಮವತನ ಅಂದ್ರೆ ಆ ಬೆಳಕಿನ ಲೋಕ, ಫರಿಷ್ಠೆಗಳ ಲೋಕ. ಅಂದ್ರೆ ನಮ್ಮ ಪ್ರಜ್ಞೆಯನ್ನ ಹೇಗೆ ಮೇಲಕ್ಕೆತ್ತೋದು ಅಂತ.
ನಿಖರವಾಗಿ.
ಅದಕ್ಕೆ ಬಾಬಾರ ಉತ್ತರ ಕೂಡ ಅಷ್ಟೇ ಗಹನವಾಗಿದೆ. ಉತ್ತರ: ಸೂಕ್ಷ್ಮವತನವಾಸಿ ಫರಿಷ್ಠೆಯಾಗಬೇಕೆಂದರೆ ಆತ್ಮಿಕ ಸೇವೆಯಲ್ಲಿ ಮೂಳೆ ಮೂಳೆಯನ್ನು ಸ್ವಾಹ ಮಾಡಿ. ಮೂಳೆಗಳನ್ನು ಸ್ವಾಹ ಮಾಡದೆ ಫರಿಷ್ಠೆಗಳಾಗಲು ಸಾಧ್ಯವಿಲ್ಲ, ಏಕೆಂದರೆ ಫರಿಷ್ಠೆಗಳಿಗೆ ಮೂಳೆ ಮಾಂಸಗಳಿರುವುದಿಲ್ಲ. ಈ ಬೇಹದ್ದಿನ ಸೇವೆಯಲ್ಲಿ ದಧೀಚಿ ಋಷಿಯ ತರಹ ಮೂಳೆ ಮೂಳೆಯನ್ನು ಸವಸಬೇಕಾಗಿದೆ. ಆಗ ವ್ಯಕ್ತದಿಂದ ಅವ್ಯಕ್ತರಾಗುವಿರಿ.
ಈ ಉತ್ತರವನ್ನು ಮೊದಲ ಬಾರಿ ಕೇಳಿದಾಗ ಮೂಳೆ ಮೂಳೆಯನ್ನ ಸ್ವಾಹ ಮಾಡೋದು ಅಂದ್ರೆ ಏನು ಅಂತ ಅನ್ನಿಸ್ಬೋದು. ಇದೇನೋ ಕಠೋರ ತಪಸ್ಸು ಇರಬೇಕು ಅಂತ.
ಹೌದು ಹೌದು, ಶಾರೀರಿಕವಾಗಿ ಏನೋ ಮಾಡ್ಬೇಕಾ ಅಂತ.
ನಿಜ. ಆದರೆ ಬಾಬಾ ಇಲ್ಲಿ ಒಂದು ಶಕ್ತಿಯುತವಾದ ರೂಪಕವನ್ನು ಬಳಸ್ತಿದ್ದಾರೆ. ಇದು ದೇಹದ ಕ್ರಿಯೆ ಅಲ್ಲ, ಇದೊಂದು ಮಾನಸಿಕ ಸ್ಥಿತಿ. ನನ್ನದು ಅನ್ನೋ ಪ್ರತಿಯೊಂದು ಭಾವನೆ, ಆಕ್ಚುಲಿ ನನ್ನ ದೇಹ ಅನ್ನೋ ಆಳವಾದ ಮೋಹವನ್ನ ಪರಮಾತ್ಮನ ಸೇವೆಗೆ ಸಮರ್ಪಣೆ ಮಾಡೋದೇ ಇದರ ನಿಜವಾದ ಅರ್ಥ.
ಆದ್ರೆ ಒಂದು ಪ್ರಶ್ನೆ ಬರುತ್ತೆ. ಈಗಿನ ಜಗತ್ತಿನಲ್ಲಿ ನನ್ನ ದೇಹ, ನನ್ನ ಆರೋಗ್ಯ, ಸೆಲ್ಫ್ ಕೇರ್ ಅಂತ ಎಲ್ಲ ಕಡೆ ಹೇಳ್ತಾರೆ. ಹಾಗಿದ್ದಾಗ ಈ ಮೂಳೆಗಳನ್ನು ಸವಿಸುವುದು ಅನ್ನೋ ಮಾತು ಸ್ವಲ್ಪ ಸ್ವಲ್ಪ ವಿಪರೀತ ಅನ್ಸಲ್ವಾ? ಅಂದ್ರೆ ಶರೀರದ ಜವಾಬ್ದಾರಿಯನ್ನ ಹೇಗೆ ಸಮತೋಲನ ಮಾಡೋದು?
ಬಹಳ ಬಹಳ ಒಳ್ಳೆಯ ಪ್ರಶ್ನೆ. ಇಲ್ಲಿ ಮೂಳೆ ಸೇವಿಸುವುದು ಅಂದ್ರೆ ದೇಹವನ್ನ ದಂಡಿಸುವುದು ಅಂತ ಖಂಡಿತ ಅಲ್ಲ. ಬದಲಾಗಿ ದೇಹದ ಪ್ರಜ್ಞೆಯ ಬಂಧನದಿಂದ ಹೊರಗೆ ಬರೋದು.
ಓ, ಹಾಗೆ.
ಒಂದು ಉದಾಹರಣೆ ಅಂದ್ರೆ, ಒಬ್ಬ ವಿಜ್ಞಾನಿ ತನ್ನ ಸಂಶೋಧನೆಯಲ್ಲಿ ಪೂರ್ತಿ ಮುಳುಗಿರ್ತಾನೆ. ಆಗ ಅವನಿಗೆ ಹಸಿವು, ನಿದ್ರೆ, ಸಮಯದ ಅರಿವೇ ಇರೋದಿಲ್ಲ ಅಲ್ವಾ?
ಹೌದು, ಗಮನವೆಲ್ಲ ಗುರಿಯ ಮೇಲಿರುತ್ತೆ.
ಅದೇ ರೀತಿ ಆತ್ಮಿಕ ಸೇವೆಯ ಖುಷಿಯಲ್ಲಿ, ಆ ನೆನಪಿನ ಆನಂದದಲ್ಲಿ ನಾವು ಎಷ್ಟು ಮಗ್ನರಾಗಬೇಕು ಅಂದ್ರೆ ಈ ದೇಹದ ಸಣ್ಣ ಪುಟ್ಟ ನೋವು, ಆರಾಮದ ಬಯಕೆ ಇದೆಲ್ಲ ನಗಣ್ಯ ಆಗ್ಬೇಕು. ಇದು ದೇಹವನ್ನ ಅಲಕ್ಷಿಸೋದಲ್ಲ, ದೇಹದ ಪ್ರಜ್ಞೆಯನ್ನ ಮೀರಿ ನಿಲ್ಲೋದು.
ಹಾ, ಅರ್ಥವಾಯ್ತು. ಅಂದ್ರೆ ಇದು ನಮ್ಮ ಶಕ್ತಿಯ ಮೂಲವನ್ನೇ ಬದಲಾಯಿಸ್ದ ಹಾಗೆ. ದೈಹಿಕ ಶಕ್ತಿ ಬದಲು ಆತ್ಮಿಕ ಶಕ್ತಿಯನ್ನ, ಆ ಪರಮಾತ್ಮನಿಂದ ಬರೋ ಶಕ್ತಿಯನ್ನೇ ಆಧಾರ ಮಾಡ್ಕೊಳ್ಳೋದು. ಬಹುಶಃ ಅದಕ್ಕೆ ಇರ್ಬೇಕು ದಧೀಚಿ ಋಷಿಯ ಉದಾಹರಣೆ ಕೊಟ್ಟಿರೋದು.
ಖಂಡಿತ. ದಧೀಚಿ ಋಷಿಯ ಕಥೆ ಇಲ್ಲಿ ಅದ್ಭುತವಾದದ್ದು. ದೇವತೆಗಳ ಕಲ್ಯಾಣಕ್ಕಾಗಿ, ಅಂದ್ರೆ ಒಂದು ಶ್ರೇಷ್ಠ ಉದ್ದೇಶಕ್ಕಾಗಿ ಅವರು ತಮ್ಮ ದೇಹದ ಮೇಲಿನ ಮಮಕಾರವನ್ನೇ ಬಿಟ್ಬಿಟ್ರು. ಹಾಗೆ ನಾವು ನಮ್ಮ ಕೆಲಸಗಳನ್ನ ನನ್ನ ಕರ್ತವ್ಯ ಅಂತ ಮಾಡೋ ಬದಲು ಇದು ಪರಮಾತ್ಮನ ಸೇವೆ, ವಿಶ್ವ ಕಲ್ಯಾಣದ ಕಾರ್ಯ ಅಂತ ಮಾಡಿದಾಗ ಆಯಾಸದ ಅನುಭವವೇ ಆಗೋದಿಲ್ಲ. ಆಗ ನಮ್ಮ ಸೀಮಿತ ಶಕ್ತಿ ಅಸೀಮ ಶಕ್ತಿಯಾಗುತ್ತೆ. ಇದೇ ವ್ಯಕ್ತದಿಂದ ಅವ್ಯಕ್ತ Farishta ಸ್ವರೂಪಕ್ಕೆ ಹೋಗೋ ರಹಸ್ಯ.
ಅಂದ್ರೆ Farishta ಎನ್ನೋದು ಕೇವಲ ಒಂದು ರೂಪ ಅಲ್ಲ, ಅದೊಂದು ಪ್ರಜ್ಞೆಯ ಸ್ಥಿತಿ. ಈ ಶರೀರದಲ್ಲೇ ಇದ್ದು ಅದರ ಬಂಧನದಿಂದ ಮುಕ್ತರಾಗಿ ಹಕ್ಕಿಯ ಹಾಗೆ ಹಗುರವಾಗಿರೋ ಅನುಭವ.
ಹೌದು, ಇದೇ ನಮ್ಮ ಪರಿವರ್ತನೆಯ ಮೊದಲ ಹೆಜ್ಜೆ. ಈಗ ನಾವು ಆ ಪರಿವರ್ತನೆಯ ಪಯಣದ ಎರಡನೇ ಹಂತಕ್ಕೆ ಹೋಗೋಣ, ಅಂದ್ರೆ ಆ ಗುಪ್ತ ಮಾರ್ಗದ ಬಗ್ಗೆ. ಮುರಳಿಯ ಮೊದಲನೇ ಮುಖ್ಯ ಪಾಯಿಂಟನ್ನ ನಾನು ಓದ್ತೇನೆ.
ಸರಿ.
ಮಕ್ಕಳಿಗೆ ತಿಳಿದಿದೆ, ನಾವು ಶ್ರೀಮತದಂತೆ ಪುರುಷಾರ್ಥ ಮಾಡುತ್ತಿದ್ದೇವೆ ಮತ್ತು ನಾವು ಈ ಗುಪ್ತಯೋಗದ ಯಾತ್ರೆಯಲ್ಲಿದ್ದೇವೆ. ಆ ಯಾತ್ರೆಯಂತೂ ತನ್ನ ಸಮಯದಲ್ಲಿ ಮುಕ್ತಾಯವಾಗಬೇಕಾಗಿದೆ. ಮುಖ್ಯವಾದುದು ಈ ಯಾತ್ರೆಯಾಗಿದೆ. ಇದನ್ನು ನಿಮ್ಮ ವಿನಃ ಮತ್ಯಾರೂ ತಿಳಿದುಕೊಂಡಿಲ್ಲ. ಯಾತ್ರೆಗೆ ಖಂಡಿತ ಹೋಗಬೇಕಾಗಿದೆ ಮತ್ತು ಕರೆದುಕೊಂಡು ಹೋಗುವ ಮಾರ್ಗದರ್ಶಕರೂ ಬೇಕು.
ಇದರಲ್ಲಿ ಗುಪ್ತ ಯೋಗದ ಯಾತ್ರೆ ಅನ್ನೋ ಮಾತು ಬಹಳ ಆಸಕ್ತಿಕರವಾಗಿದೆ. ಯಾತ್ರೆ ಅಂದ ತಕ್ಷಣ ನಮ್ಗೆ ಕಾಲ್ನಡಿಗೆ, ತೀರ್ಥಕ್ಷೇತ್ರ ಇದೆಲ್ಲ ನೆನಪಾಗುತ್ತೆ. ಆದ್ರೆ ಈ ಯಾತ್ರೆ ಯಾಕೆ ಗುಪ್ತವಾಗಿದೆ?
ಇದೇ ಇದರ ವಿಶೇಷತೆ. ಇದು ಹೊರಗಣ್ಣಿಗೆ ಕಾಣೋ ಯಾತ್ರೆಯೇ ಅಲ್ಲ. ನಾವು ನಮ್ಮ ಮನೆ, ಕೆಲಸ, ಕುಟುಂಬ ಎಲ್ಲವನ್ನೂ ನಿಭಾಯಿಸ್ತಾ ಇರ್ತೀವಿ.
ಹೌದು, ದಿನನಿತ್ಯದ ಜೀವನದಲ್ಲಿ.
ಆದರೆ ನಮ್ಮ ಮನಸ್ಸು ಮತ್ತು ಬುದ್ಧಿ ನಿರಂತರವಾಗಿ ತನ್ನ ಮೂಲದ ಕಡೆಗೆ, ಆ ಪರಮಾತ್ಮನ ಕಡೆಗೆ ಪ್ರಯಾಣದಲ್ಲಿರುತ್ತೆ. ಇದೊಂದು ಆಂತರಿಕ ಪಯಣ. ನಾವು ಊಟ ಮಾಡುವಾಗ, ನಡೆಯುವಾಗ, ಕೆಲಸ ಮಾಡುವಾಗಲೂ ಬುದ್ಧಿಯೋಗ ಪರಮಾತ್ಮನ ಜೊತೆ ಜೋಡಣೆಯಾಗಿರುತ್ತೆ.
ಹಾಗಾದ್ರೆ ಇದನ್ನ ನಮ್ಮ ಮನಸ್ಸಿನ ಹಿನ್ನೆಲೆಯಲ್ಲಿ ಸದಾ ಓಡ್ತಾ ಇರೋ ಒಂದು ಅಪ್ಲಿಕೇಶನ್ ತರ ಹೋಲಿಸಬಹುದೇ? ಹೊರಗಡೆ ನಾವು ಬೇರೆ ಬೇರೆ ಕೆಲ್ಸದಲ್ಲಿರ್ತೀವಿ, ಆದ್ರೆ ಬ್ಯಾಕ್ಗ್ರೌಂಡ್ನಲ್ಲಿ ಈ ನೆನಪಿನ ಕನೆಕ್ಷನ್ ಯಾವಾಗ್ಲೂ ಆನ್ ಇರುತ್ತೆ.
ಅತ್ಯುತ್ತಮ ಹೋಲಿಕೆ, ಅದ್ಭುತ.
ಇದನ್ನ ಬೇರೆಯವ್ರು ನೋಡಕ್ಕಾಗಲ್ಲ, ನಮಗೆ ಮಾತ್ರ ಅನುಭವ ಆಗುತ್ತೆ.
ಖಂಡಿತ. ಅದಕ್ಕಾಗಿಯೇ ಬಾಬಾ ಇದನ್ನ Gupta Yatre ಅಂತಾರೆ. ಆದರೆ ಯಾವುದೇ ಅಪರಿಚಿತ ದಾರಿಯಲ್ಲಿ ಹೋಗ್ಬೇಕಾದ್ರೆ ಒಬ್ಬ ಗೈಡ್ ಬೇಕಲ್ವಾ?
ಹೌದು, ಮಾರ್ಗದರ್ಶಕರು ಬೇಕೇ ಬೇಕು.
ಹಿಮಾಲಯ ಚಾರಣಕ್ಕೆ ಹೇಗೆ ಒಬ್ಬ ಗೈಡ್ ಬೇಕೋ ಹಾಗೆ ಈ 84 ಜನ್ಮಗಳ ಚಕ್ರದಲ್ಲಿ ದಾರಿ ತಪ್ಪಿ ಸುಸ್ತಾಗಿರೋ ನಮಗೆ ನಮ್ಮ ನಿಜವಾದ ಮನೆಗೆ ದಾರಿ ತೋರಿಸೋಕೆ ಒಬ್ಬ ಮಾರ್ಗದರ್ಶಕ ಬೇಕೇ ಬೇಕು.
ಆ ಮಾರ್ಗದರ್ಶಕನೇ ಪರಮಾತ್ಮ. ಅವರ ಶ್ರೀಮತವೇ ನಮಗೆ ದಾರಿದೀಪ.
ಈ Gupta Yatre ಅನ್ನೋದು ಈ ಪರಿವರ್ತನೆಯ ವಿಧಾನ ಅಂತ ಅನ್ಸುತ್ತೆ. ಈ ವಿಧಾನದಿಂದ ಸಿಗೋ ಫಲಿತಾಂಶವೇ Farishta ಸ್ಥಿತಿ. ಇದು ಮುಂದಿನ ಪಾಯಿಂಟ್ನಲ್ಲಿ ಇನ್ನೂ ಸ್ಪಷ್ಟವಾಗುತ್ತೆ ಅಂತ ನೆನೀತೀರೆ. ನಾನು ಎರಡನೇ ಪಾಯಿಂಟ್ ಓದ್ತೇನೆ.
ಸರಿ.
ನೀವೀಗ ಫರಿಷ್ತೆಗಳಾಗುತ್ತೀರಿ. ಫರಿಷ್ತೆಗಳು ಸ್ಥೂಲವತನದಲ್ಲಿರುವುದಿಲ್ಲ. ಫರಿಷ್ತೆಗಳಿಗೆ ಮೂಳೆ ಮಾಂಸವಿರುವುದಿಲ್ಲ. ಇಲ್ಲಿ ಈ ಆತ್ಮಿಕ ಸೇವೆಯಲ್ಲಿ ತಮ್ಮ ಮೂಳೆಗಳನ್ನು ಸ್ವಾಹ ಮಾಡಿ ನಂತರ ಫರಿಷ್ತೆಗಳಾಗಿ ಬಿಡುತ್ತೀರಿ. ಈಗಂತೂ ಮೂಳೆಗಳಿದೆಯಲ್ಲವೇ? ತಮ್ಮ ಮೂಳೆಗಳನ್ನು ಸಹ ಸೇವೆಗಾಗಿ ಕೊಟ್ಟು ಬಿಟ್ಟೆಂದು ಬರೆಯಲ್ಪಟ್ಟಿವೆ ಅಂದ್ರೆ ತಮ್ಮ ಮೂಳೆಗಳನ್ನು ಸೇವೆಯಲ್ಲಿ ಸಮಾಪ್ತಿ ಮಾಡುತ್ತೀರಿ.
ನೋಡಿ, ಈ ಪಾಯಿಂಟ್ ನೇರವಾಗಿ ನಾವು ಮೊದಲು ಮಂಥನ ಮಾಡಿರೋ ವಿಷಯಕ್ಕೆ ನಮ್ಮನ್ನ ವಾಪಸ್ ಕರ್ಕೊಂಡು ಬರುತ್ತೆ.
ಹೌದು, ಮತ್ತೆ ಅದೇ ವಿಷಯ.
ಆದರೆ ಇಲ್ಲಿ ಒಂದು ಹೊಸ ಆಯಾಮ ಇದೆ. ಮೂಳೆಗಳನ್ನ ಸ್ವಾಹಾ ಮಾಡೋ ಪ್ರಕ್ರಿಯೆ ನಡೆಯೋದು ಆತ್ಮಿಕ ಸೇವೆಯ ಮೂಲಕ ಅಂತ ಬಾಬಾ ಇಲ್ಲಿ ಸ್ಪಷ್ಟಪಡಿಸ್ತಿದ್ದಾರೆ. ಆ Gupta Yatre ನಮ್ಮನ್ನ ಫರಿಷ್ಠೆಯನ್ನಾಗಿ ಮಾಡೋ ಪ್ರಕ್ರಿಯೆ.
ಹಾಗಾದ್ರೆ ನಮ್ಮ ದೇಹ ಪ್ರಜ್ಞೆಯನ್ನ ಪೂರ್ತಿಯಾಗಿ ಮರೆಸುವಂತಹ ಆ ಆತ್ಮಿಕ ಸೇವೆ ಅಂದ್ರೆ ನಿಖರವಾಗಿ ಏನು? ಅದು ಬರೀ ಜ್ಞಾನ ಹೇಳೋದಷ್ಟೇನಾ ಅಥವಾ ಅದಕ್ಕಿಂತ ವಿಶಾಲವಾದ ಅರ್ಥ ಇದೆಯಾ?
ಖಂಡಿತವಾಗಿಯೂ ವಿಶಾಲವಾದ ಅರ್ಥ ಇದೆ. ಆತ್ಮಿಕ ಸೇವೆ ಅಂದ್ರೆ ಬರೀ ಮಾತಿನಿಂದ ಜ್ಞಾನ ಕೊಡೋದಷ್ಟೇ ಅಲ್ಲ. ನಮ್ಮ ಮನಸ್ಸಿನಿಂದ ಶುಭ ಸಂಕಲ್ಪಗಳನ್ನ, ಶುಭ ಭಾವನೆಗಳ ಕಂಪನಗಳನ್ನ ಜಗತ್ತಿಗೆ ಹರಡೋದು ಕೂಡ ಶ್ರೇಷ್ಠ ಸೇವೆ.
ಓ, ಸರಿ.
ನಮ್ಮ ನಡತೆಯಿಂದ ಬೇರೆಯವರಿಗೆ ಶಾಂತಿ, ಶಕ್ತಿ, ಪ್ರೇರಣೆ ಕೊಡೋದು ಕೂಡ ಸೇವೆಯೇ. ಈ ಸೇವೆಯಲ್ಲಿ ನಾವು ಎಷ್ಟು ತಲ್ಲೀನರಾಗ್ತೇವೆ ಅಂದ್ರೆ...
ನನಗೊಂದು ಉದಾಹರಣೆ ನೆನಪಾಗ್ತಿದೆ. ಒಬ್ಬ ಕಲಾವಿದ ತನ್ನ ಕಲಾಕೃತಿಯಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋದಾಗ ಅಥವಾ ಒಬ್ಬ ಕ್ರೀಡಾಪಟು ತನ್ನ ಆಟದಲ್ಲಿ ಝೋನ್ನಲ್ಲಿದ್ದಾಗ ಅವ್ರಿಗೆ ಸಮಯದ, ದೇಹದ ಅರಿವೇ ಇರೋದಿಲ್ಲ ಅಲ್ವಾ?
ನಿಖರವಾಗಿಯೂ ಅದೇ.
ಗಂಟೆಗಳು ಕ್ಷಣಗಳ ಹಾಗೆ ಹೋಗ್ಬಿಡುತ್ತೆ. ಬಾಬಾ ಹೇಳ್ತಿರೋ ಆತ್ಮಿಕ ಸೇವೆಯ ತಲ್ಲೀನತೆಯು ಇದೇ ಥರದ ಒಂದು ಫ್ಲೋ ಸ್ಟೇಟ್ ಇರಬಹುದೇ?
ಅದೇ ಆಧ್ಯಾತ್ಮಿಕ ಫ್ಲೋ ಸ್ಟೇಟ್. ಆ ಸ್ಥಿತಿಯಲ್ಲಿ ದೈಹಿಕ ಶ್ರಮ ಆದರೂ ಆತ್ಮಕ್ಕೆ ಅಪಾರವಾದ ಖುಷಿ, ಶಕ್ತಿ ಸಿಗುತ್ತೆ. ಆ ಆಂತರಿಕ ಖುಷಿ ಮುಂದೆ ಶಾರೀರಿಕ ಕಷ್ಟಗಳು ಏನೂ ಅನ್ಸಲ್ಲ. ಆಗ ನಮ್ಮ ದೇಹದ ಮೇಲಿನ ವ್ಯಾಮೋಹ ತಾನಾಗೇ ಕರಗಿ ಹೋಗುತ್ತೆ. ಇದನ್ನೇ ಸೇವೆಯಲ್ಲಿ ಮೂಳೆಗಳನ್ನು ಸಮಾಪ್ತಿ ಮಾಡೋದು ಅಂತ ಹೇಳೋದು.
ಅದ್ಭುತ! ನಾವು ಪರಿವರ್ತನೆಯ ಮನಸ್ಥಿತಿ, ಅದರ ರಹಸ್ಯ ಮಾರ್ಗ ಎರಡನ್ನೂ ನೋಡಿದ್ವಿ. ಈಗ ಮೂರನೇ ಹಂತ, ಅಂದ್ರೆ ಈ ಇಡೀ ಯಾತ್ರೆಯ ಮಾರ್ಗದರ್ಶಕನಾದ ಪರಮಾತ್ಮನ ಸ್ವರೂಪ.
ಹೌದು, ಈ ಯಾತ್ರೆಯನ್ನ ಮುನ್ನಡೆಸೋ ಆ ನಾಯಕ ಯಾರು, ಅವರ ಸ್ವರೂಪವೇನು, ಇದನ್ನ ಮೂರನೇ ಪಾಯಿಂಟ್ ಸ್ಪಷ್ಟಪಡಿಸುತ್ತೆ. ನಾನು ಓದ್ತೀನಿ.
ಓಕೆ.
ಅವರಿಗೆ ತನ್ನದೇ ಆದ ದೇಹವಿಲ್ಲ, ಅವರು ವಿಚಿತ್ರ ತಂದೆಯಾಗಿದ್ದಾರೆ. ಅವರಿಗೆ ಯಾವುದೇ ಚಿತ್ರವಿಲ್ಲ, ಮತ್ತೆ ಎಲ್ಲರಿಗೂ ಚಿತ್ರವಿದೆ. ಇಡೀ ಪ್ರಪಂಚವು ಚಿತ್ರಶಾಲೆಯಾಗಿದೆ.
ವಿಚಿತ್ರ ಮತ್ತು ಚಿತ್ರ, ಅರ್ಥಾತ್ ಜೀವ ಮತ್ತು ಆತ್ಮನ ಈ ಮನುಷ್ಯ ಸ್ವರೂಪವೂ ಮಾಡಲ್ಪಟ್ಟಿದೆ. ಆ ತಂದೆಯು ವಿಚಿತ್ರನಾಗಿದ್ದಾರೆ. ತಿಳಿಸ್ತಾರೆ, ನಾನು ಈ ಚಿತ್ರ ಶರೀರದ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ.
ಈ ಪಾಯಿಂಟ್ನಲ್ಲಿ ಚಿತ್ರ ಮತ್ತು ವಿಚಿತ್ರ ಅನ್ನೋ ಪದಗಳ ಬಳಕೆ ಆಹಾ, ಬಹಳ ಸುಂದರವಾಗಿದೆ. ಚಿತ್ರ ಅಂದ್ರೆ ರೂಪ, ಶರೀರ. ವಿಚಿತ್ರ ಅಂದ್ರೆ ವಿ ಇಲ್ಲದ, ಚಿತ್ರ ರೂಪ ಅಂದ್ರೆ ರೂಪವಿಲ್ಲದವನು.
ಹೌದು.
ನಾವೆಲ್ಲ ಚಿತ್ರವುಳ್ಳವರು, ಶರೀರಧಾರಿ ಆತ್ಮರು. ಆದ್ರೆ ಪರಮಾತ್ಮನು ವಿಚಿತ್ರ ಅಂದೇ ನಿರಾಕಾರ, ಅಶರೀರಿ. ಇಡೀ ಪ್ರಪಂಚವು ಚಿತ್ರಶಾಲೆಯಾಗಿದೆ ಅನ್ನೋ ರೂಪಕವಂತೂ ಇನ್ನೂ ಅದ್ಭುತ.
ಹೌದು, ಈ ಪ್ರಪಂಚ ಒಂದು ದೊಡ್ಡ ನಾಟಕರಂಗ. ನಾವೆಲ್ಲ ಆತ್ಮರೆಂಬ ನಟರು. ಪ್ರತಿಯೊಂದು ಜನ್ಮದಲ್ಲೂ ಬೇರೆ ಬೇರೆ ಶರೀರ ಅನ್ನೋ ವೇಷಭೂಷಣ ಹಾಕಿ ನಮ್ಮ ಪಾತ್ರ ಮಾಡ್ತೀವಿ. ನಾವೆಲ್ಲರೂ ಒಂದೊಂದು ಚಿತ್ರ. ಆದರೆ ಈ ನಾಟಕದ ನಿರ್ದೇಶಕನಿಗೆ ಯಾವುದೇ ವೇಷಭೂಷಣ ಇಲ್ಲ.
ಆತ ತೆರೆ ಹಿಂದೆ ಇರ್ತಾರೆ.
ಹೌದು, ಆತ ನಿರಾಕಾರ ಜ್ಯೋತಿ. ಆದರೆ ನಾಟಕದ ಕೊನೆಯಲ್ಲಿ ನಟರೆಲ್ಲ ದಾರಿ ತಪ್ಪಿದಾಗ ನಿರ್ದೇಶಕನು ರಂಗದ ಮೇಲೆ ಬರಲೇಬೇಕಾಗುತ್ತೆ.
ಹಾಗಾದ್ರೆ ಇದಕ್ಕೆ ಒಂದು ಆಧುನಿಕ ಹೋಲಿಕೆ ಕೊಡಬಹುದಾ? ನಾವೆಲ್ಲ ಹಾರ್ಡ್ವೇರ್ ಅಂದ್ರೆ ಶರೀರ ಇರೋ ಕಂಪ್ಯೂಟರ್ಗಳಿದ್ದ ಹಾಗೆ, ಪರಮಾತ್ಮನು ಶುದ್ಧ ಸಾಫ್ಟ್ವೇರ್.
ಹ್ಮ್ ಹ್ಮ್
ಆ ಸಾಫ್ಟ್ವೇರ್ಗೆ ನಮ್ಮ ಜೊತೆ ಮಾತಾಡೋಕೆ, ಜ್ಞಾನ ಕೊಡೋಕೆ ಒಂದು ಹಾರ್ಡ್ವೇರ್ನ ಆಧಾರ ಬೇಕು. ಹಾಗಾಗಿ ಆತ ಒಂದು ಶರೀರವನ್ನ ಬಳಸ್ಕೊಳ್ತಾನೆ, ತನಗಾಗಿ ಹೊಸದಾಗಿ ರಚಿಸ್ಕೊಳ್ಳೋದಿಲ್ಲ. ಇದೇನ ಚಿತ್ರದ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಅನ್ನೋದರ ಅರ್ಥ?
ಅತ್ಯಂತ ಸರಳ ಮತ್ತು ಸ್ಪಷ್ಟವಾದ ಹೋಲಿಕೆ. ಇದೇ ದೈವಿಕ ಅವತರಣೆಯ ಆಳವಾದ ರಹಸ್ಯ. ನಿರಾಕಾರನಾದ ತಂದೆ ಸಾಕಾರ ಶರೀರದಲ್ಲಿರೋ ನಮ್ಮ ಜೊತೆ ಮಾತಾಡೋಕೆ ಒಂದು ಮಾಧ್ಯಮವನ್ನ, ಒಂದು ಮುಖವಾಣಿಯನ್ನ ಬಳಸ್ಕೊಳ್ತಾರೆ.
ಒಬ್ಬ ಸಾಧಾರಣ ಮನುಷ್ಯನ ಶರೀರವನ್ನ.
ಹೌದು, ಇದು ಆ ಪರಮಾತ್ಮನ ನಿರಹಂಕಾರ ಮತ್ತು ಮಕ್ಕಳ ಮೇಲಿರೋ ಅಪಾರ ಪ್ರೀತಿಯನ್ನು ತೋರಿಸುತ್ತೆ. ಪತಿತ ಜಗತ್ತನ್ನ ಪಾವನ ಮಾಡೋಕೆ ಆ ವಿಚಿತ್ರ ತಂದೆ ಒಂದು ಚಿತ್ರದ ಆಧಾರ ತೆಗೆದುಕೊಳ್ತಾರೆ.
ಅದ್ಭುತವಾಗಿ ವಿವರಿಸಿದ್ರಿ. ಈಗ ನಾಲ್ಕನೇ ಪಾಯಿಂಟ್ನಿಂದ ಮುಂದುವರೆಯೋಣ. ನಾಲ್ಕನೇ ಮುಖ್ಯ ಅಂಶ ಹೀಗೆ ಹೇಳಿದ್ದಾರೆ: ನಾವು ಪ್ರಜಾಪಿತ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರಾಗಿದ್ದೇವೆ. ಶಿವತಂದೆಯು ತಾತನಾಗಿದ್ದಾರೆ. ಅವರು ನಮ್ಮನ್ನು ದತ್ತುತ್ ಮಾಡಿಕೊಂಡಿದ್ದಾರೆ. ಬ್ರಹ್ಮರವರ ಮೂಲಕ ನಾವು ತಾತನಿಂದ ಓದುತ್ತಿದ್ದೇವೆಂದು ನಿಮ್ಗೆ ತಿಳಿದಿದೆ. ಈ ಲಕ್ಷ್ಮೀನಾರಾಯಣ ಇಬ್ಬರೂ ಸ್ವರ್ಗದ ಮಾಲೀಕರಲ್ಲವೇ? ಭಗವಂತನು ಒಬ್ಬರೇ ಶ್ರೇಷ್ಠಾತಿಶ್ರೇಷ್ಠ ನಿರಾಕಾರನಾಗಿದ್ದಾರೆ.
ಓಂ ಶಾಂತಿ.
ಹೌದು, ಈ ಒಂದು ಅಂಶದಲ್ಲಿ ನಮ್ಮ ಆಧ್ಯಾತ್ಮಿಕ ಸಂಬಂಧದ ಬಗ್ಗೆ ಆಹಾ, ಎಷ್ಟು ಸುಂದರವಾದ ಮತ್ತೆ ಆಳವಾದ ಚಿತ್ರಣ ಕೊಟ್ಟಿದ್ದಾರೆ ಅಲ್ವಾ?
ಖಂಡಿತ. ಸಾಮಾನ್ಯವಾಗಿ ಜಗತ್ತಿನಲ್ಲಿ ದೇವರನ್ನ ತಂದೆ ಅಂತ ಕರೀತಾರೆ. ಆದ್ರೆ ಇಲ್ಲಿ ತಾತ ಅಂತ ಹೇಳಿದ್ದಾರೆ. ಶಿವತಾತ, ಬ್ರಹ್ಮಪಿತ. ಇದು ಯಾಕೆ ಹೀಗೆ? ಮತ್ತೆ ದತ್ತು ತೆಗೆದುಕೊಳ್ಳೋದು ಅಂದ್ರೆ ಏನು? ಅದರ ಮಹತ್ವ ಏನು?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನೋಡಿ, ಇದರ ಬಗ್ಗೆ ನಾವು ಸ್ವಲ್ಪ ಆಳವಾಗಿ ಮಂಥನ ಮಾಡಿದಾಗ ನಮಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ನಾವೆಲ್ಲ ಆತ್ಮಗಳು ಮೂಲದಲ್ಲಿ ಪರಮಾತ್ಮ ಶಿವನ ಮಕ್ಕಳು. ಆ ರೀತಿ ಅವರು ನಮ್ಮ ಪರಮಪಿತ.
ಸರಿ, ಆದರೆ ಈ ಸೃಷ್ಟಿ ನಾಟಕದಲ್ಲಿ ಕಲಿಯುಗದ ಕೊನೆಗೆ ಹೊಸ ಸೃಷ್ಟಿ ಸ್ಥಾಪನೆ ಮಾಡೋಕೆ ಅವರಿಗೊಂದು ಲೌಕಿಕ ಮಾಧ್ಯಮ ಬೇಕು. ಆಗ ಅವರು ಪ್ರಜಾಪಿತ ಬ್ರಹ್ಮಾರವರ ಶರೀರವನ್ನ ಆಧರಿಸಿ ಅವರ ಮೂಲಕ ನಮ್ಮನ್ನ ಬ್ರಾಹ್ಮಣರಾಗಿ ರಚನೆ ಮಾಡ್ತಾರೆ.
ಹಾಗಾಗಿ ಇದು ಅಲೌಕಿಕ ದತ್ತು.
ನಿಖರವಾಗಿ. ಈ ಅಲೌಕಿಕ ಜನ್ಮದಲ್ಲಿ ಬ್ರಹ್ಮ ನಮ್ಮ ತಂದೆಯಾದರು. ಮತ್ತೆ ಬ್ರಹ್ಮಾವರಿಗೂ ತಂದೆ ಶಿವ ಆಗಿರೋದ್ರಿಂದ ಅವರು ನಮ್ಗೆ ಸಹಜವಾಗೇ ತಾತ ಆಗ್ತಾರೆ.
ಅದ್ಭುತ! ಅಂದ್ರೆ ಇದು ಒಂದ್ರೀತಿ ಆಧ್ಯಾತ್ಮಿಕ ಉತ್ತರಾಧಿಕಾರ ಇದ್ದ ಹಾಗೆ. ತಾತನ ಆಸ್ತಿ ಮೊಮ್ಮಕ್ಕಳಿಗೆ ಸಿಗುತ್ತಲ್ಲ ಹಾಗೆ. ನಿರಾಕಾರ ಶಿವತಾತನ ಜ್ಞಾನ ಶಕ್ತಿಗಳ ಆಸ್ತಿ ಬ್ರಹ್ಮ ತಂದೆಯ ಮೂಲಕ ನಮಗೆ ಮೊಮ್ಮಕ್ಕಳಿಗೆ ಸಿಗ್ತಾ ಇದೆ.
ಹೌದು, ಆ ದತ್ತು ಅನ್ನೋ ಶಬ್ದದಲ್ಲೇ ಆ ಅಧಿಕಾರ ಇದೆ. ಮತ್ತೆ ನೋಡಿ, ಲಕ್ಷ್ಮೀನಾರಾಯಣರ ಬಗ್ಗೆನೂ ಹೇಳಿದ್ದಾರೆ. ಅವರು ಸ್ವರ್ಗದ ಮಾಲೀಕರು ನಿಜ, ಆದರೆ ಅವರಿಗೂ ಆ ಪದವಿ ಕೊಟ್ಟಿದ್ದು ಅವರಿಗಿಂತ ಶ್ರೇಷ್ಠರಾದ ಭಗವಂತ ಅಂತ ಸ್ಪಷ್ಟಪಡಿಸಿದ್ದಾರೆ.
ನಿಜ. ಇದು ನಮ್ಮ ದೃಷ್ಟಿಕೋನವನ್ನೇ ಸರಿ ಮಾಡುತ್ತೆ. ನಾವು ಪೂಜೆ ಮಾಡೋ ದೇವತೆಗಳೂ ಕೂಡ ರಚನೆ, ಅವರ ರಚಯಿತ ನಿರಾಕಾರ ಪರಮಾತ್ಮ.
ಖಂಡಿತ. ನಮ್ಮ ಬುದ್ಧಿಯೋಗ ನೇರವಾಗಿ ಆ ಸರ್ವಶ್ರೇಷ್ಠ ತಾತನ ಜೊತೆ ಇರಬೇಕು. ಬ್ರಹ್ಮ ತಂದೆಯವರು ಆ ಸಂಬಂಧ ಜೋಡಿಸೋ ಸೇತುವೆ ಅಷ್ಟೇ.
ಈ ಸಂಬಂಧದ ಸ್ಪಷ್ಟತೆ ಸಿಕ್ಕಾಗ ದೇಹಾಭಿಮಾನದಿಂದ ಮೇಲೆ ಬರೋದು ಸುಲಭ ಆಗುತ್ತೆ. ಸರಿ, ಈಗ ನಮ್ಮ ವಂಶವೃಕ್ಷ ಗೊತ್ತಾಯಿತು. ಈಗ ನಮ್ಮ ಪಯಣದ ಬಗ್ಗೆ ಮಾತಾಡೋಣ. ಐದನೇ ಅಂಶ ಹೀಗಿದೆ. ನೀವೀಗ ತಿಳಿದುಕೊಳ್ಳುತ್ತೀರಿ, ಅವಶ್ಯವಾಗಿ ತಂದೆಯು ರಾಜಯೋಗವನ್ನು ಕಲಿಸಿದರು, ಯಾವುದರಿಂದ ರಾಜ್ಯಭಾಗ್ಯ ಸಿಕ್ಕಿತು. ನಂತರ 84 ಜನ್ಮಗಳ ಚಕ್ರವನ್ನು ಸುತ್ತಿದೆವು. ಈಗ ಪುನಃ ನಾವು ಓದುತ್ತಿದ್ದೇವೆ. ನಂತರ 21 ಜನ್ಮಗಳವರೆಗೆ ರಾಜ್ಯಭಾರ ಮಾಡುತ್ತೇವೆ. ಇಂತಹ ದೇವತೆಗಳಾಗುತ್ತೇವೆ. ಕಲ್ಪದ ಮೊದಲೂ ಸಹ ಈ ರೀತಿಯಾಗಿದ್ದೇವು. ನಾವು ಪೂರ್ಣ 84 ಜನ್ಮಗಳ ಚಕ್ರವನ್ನು ಸುತ್ತಿದೇವು ಎಂದು ನೀವು ತಿಳಿದುಕೊಳ್ಳುತ್ತೀರಿ.
ಹಾ, ಇದು ಪೂರ್ತಿ ಸೃಷ್ಟಿಚಕ್ರದ ಜ್ಞಾನದ ಸಾರಾಂಶ. ಇಲ್ಲಿ Rajayoga ಅನ್ನೋ ಶಬ್ದ ಎಷ್ಟು ಮುಖ್ಯ ನೋಡಿ. ಹೊರಗಡೆ ಯೋಗ ಅಂದ್ರೆ ಬರೀ ಶಾರೀರಿಕ ವ್ಯಾಯಾಮ. ಆದ್ರೆ ಇಲ್ಲಿ Rajayoga ಅಂದ್ರೆ ರಾಜ ಅಂದ್ರೆ ಆತ್ಮ, ತನ್ನ ಸ್ವರೂಪದಲ್ಲಿ ಕೂತು ಪರಮಾತ್ಮನ ಜೊತೆ ಯೋಗ ಮಾಡೋದು, ಸಂಬಂಧ ಜೋಡಿಸೋದು.
ಹೌದು, ಅದರಿಂದಲೇ ರಾಜ್ಯಭಾಗ್ಯ ಸಿಗೋದು. ಇದರಲ್ಲಿ ಪುನಃ ನಾವು ಓದುತ್ತಿದ್ದೇವೆ ಅನ್ನೋ ವಾಕ್ಯ ಅದು ನನ್ನ ಗಮನ ಸೆಳೀತು. ಅಂದ್ರೆ ಇದೇನೂ ಹೊಸ ವಿಷಯ ಅಲ್ಲ. ನಾವು ಪ್ರತಿ ಕಲ್ಪದಲ್ಲೂ ಸಂಗಮಯುಗದಲ್ಲಿ ಇದನ್ನ ಕೇಳ್ತಾನೆ ಬಂದಿದೀವಿ ಅಲ್ವಾ? ನಮ್ಮ ಸ್ಮೃತಿಯನ್ನ ಜಾಗೃತ ಮಾಡ್ತಿದ್ದಾರೆ ಬಾಬಾ.
ನಿಜ, ಅದೇ ದೊಡ್ಡ ಅರಿವು. ನಾವು ಈ ಒಂದು ಜನ್ಮದ ವ್ಯಕ್ತಿಗಳಲ್ಲ, ನಾವು 84 ಜನ್ಮಗಳ ಅನುಭವಿ ಆತ್ಮಗಳು. ಸತ್ಯಯುಗ, ತ್ರೇತಾಯುಗದ 21 ಜನ್ಮಗಳು ನಮ್ಮ ರಾಜಭಾಗ್ಯ. ಆಮೇಲೆ ದ್ವಾಪರ ಕಲಿಯುಗದಲ್ಲಿ ಕೆಳಗಿಳಿತಾ ಬಂದ್ವಿ. ಈಗ ಮತ್ತೆ ಚಕ್ರದ ಕೊನೆಗೆ ತಂದೆ ಬಂದು ಅದೇ ಜ್ಞಾನ ಕೊಟ್ಟು ನಮ್ಮನ್ನ ದೇವತೆ ಮಾಡ್ತಿದ್ದಾರೆ.
ಕಲ್ಪದ ಮೊದಲೂ ಸಹ ಈ ರೀತಿಯಾಗಿದ್ದೇವು.
ಈ ಒಂದು ಮಾತು ಕೇಳಿದ್ರೆ ಸಾಕು, ನಮ್ಮಲ್ಲಿರೋ ಕೀಳರಿಮೆ ಎಲ್ಲ ಹೋಗಿ ಆತ್ಮ ಗೌರವ ಜಾಗೃತ ಆಗುತ್ತೆ.
ಹೌದು, ನಾವು ಯಾರು, ಎಲ್ಲಿಂದ ಬಂದ್ವಿ, ಮುಂದೆ ಎಲ್ಲಿಗೆ ಹೋಗ್ತೀವಿ ಅನ್ನೋ ಮೂರೂ ಪ್ರಶ್ನೆಗೆ ಉತ್ತರ ಸಿಕ್ಬಿಡುತ್ತೆ.
ನಾವು ಈ ನಾಟಕದ ಹೀರೋ ಪಾತ್ರಧಾರಿಗಳು. ಈಗ ಮನೆಗೆ ವಾಪಸ್ ಹೋಗೋ ಟೈಮ್. ಈ ಅರಿವು ಪುರುಷಾರ್ಥಕ್ಕೆ ಎಷ್ಟು ಶಕ್ತಿ ಕೊಡುತ್ತಲ್ವಾ?
ಖಂಡಿತ. ಇದು ನಮ್ಮನ್ನ ಸಾಮಾನ್ಯ ಮನುಷ್ಯ ಪ್ರಜ್ಞೆಯಿಂದ ಮೇಲೆತ್ತಿ ದೇವತಾ ಪ್ರಜ್ಞೆಯಲ್ಲಿ ಸ್ಥಿತರಾಗಲು ಸಹಾಯ ಮಾಡುತ್ತೆ.
ಸರಿ, ನಾವು ಯಾರೂ ನಮ್ಮ ಪ್ರಯಾಣ ಏನು ಅಂತ ಗೊತ್ತಾದ ಮೇಲೆ ನಮ್ಮ ಕರ್ತವ್ಯ ಏನು, ಅದನ್ನ ಆರನೇ ಅಂಶದಲ್ಲಿ ನೋಡೋಣ. ಆರನೇ ಅಂಶ ಇದೂ ಸಹ ಬರೆಯಲ್ಪಟ್ಟಿದೆ. ಹನುಮಂತನು ಸತ್ಸಂಗದಲ್ಲಿ ಹಿಂದೆ ಪಾದರಕ್ಷೆಯ ಬಳಿ ಕುಳಿತು ಕೇಳುತ್ತಿದ್ದನು ಅಂದಾಗ ಯಾರೋ ಮಹಾವೀರರಾಗಿರುವರೋ ಅವರು ಎಲ್ಲಿ ಬೇಕಾದ್ರೂ ಹೋಗಿ ಯುಕ್ತಿಯಿಂದ ಅವರು ಏನು ಹೇಳ್ತಾರೆ ಎಂದು ಕೇಳಿಸಿಕೊಳ್ಳುತ್ತಾರೆ. ನೀವು ವೇಷ ಬದಲಾಯಿಸಿಕೊಂಡು ಎಲ್ಲಿ ಬೇಕಾದ್ರೂ ಹೋಗಿ ಅವರ ಕಲ್ಯಾಣ ಮಾಡಬಹುದು. ತಂದೆಯೂ ಸಹ ಗುಪ್ತವೇಷದಲ್ಲಿ ನಿಮ್ಮ ಕಲ್ಯಾಣ ಮಾಡುತ್ತಿದ್ದಾರಲ್ವೇ?
ಇಲ್ಲಿ ಆಧ್ಯಾತ್ಮಿಕ ಸೇವೆಯ ಗುಟ್ಟು ಅಡಗಿದೆ. ಹನುಮಂತನ ಉದಾಹರಣೆಯಲ್ಲಿ ಎರಡು ವಿಷಯ ಇದೆ. ಒಂದು, ನಮ್ರತೆ. ಜ್ಞಾನ ಬೇಕು ಅಂದ್ರೆ ಅಹಂಕಾರ ಇರಬಾರ್ದು, ಎಲ್ಲಿ ಬೇಕಾದರೂ ಕುಳಿತು ಕೇಳೋಕೆ ಸಿದ್ಧ ಇರಬೇಕು.
ಹೌದು.
ಎರಡನೇದು, ಮಹಾವೀರ ಅಂದ್ರೆ ಬರೀ ಬಲ ಅಲ್ಲ, ಯುಕ್ತಿವಂತ ಮತ್ತು ನಿರ್ಮಾಣಚಿತ್ತ.
ಇಲ್ಲಿ ವೇಷ ಬದಲಾಯಿಸಿಕೊಂಡು ಹೋಗಿ ಕಲ್ಯಾಣ ಮಾಡೋದು ಅಂದ್ರೆ ಇದರ ಆಳವಾದ ಅರ್ಥ ಏನು? ಬರೀ ಬಟ್ಟೆ ಬದಲಾಯಿಸೋದಾ?
ಇಲ್ಲ ಇಲ್ಲ.
ಅಥವಾ ನಮ್ಮ ನಾನು ಜ್ಞಾನಿ, ನಾನು ಬ್ರಹ್ಮಕುಮಾರ ಅಥವಾ ಕುಮಾರಿ ಅನ್ನೋ ಒಂದು ಅಹಂಕಾರದ ವೇಷವನ್ನ ಕಳಚಿಟ್ಟು ಯಾರಿಗೆ ಸೇವೆ ಮಾಡ್ತೀವೋ ಅವರ ಮಟ್ಟಕ್ಕೆ ಇಳಿದು ಅವರ ಭಾಷೆಯಲ್ಲಿ ಪ್ರೀತಿಯಿಂದ ಮಾತಾಡೋದು ಅಂತಾನಾ?
ನಿಖರವಾಗಿ. ಅದೇ ನಿಜವಾದ ವೇಷ ಬದಲಾಯಿಸೋದು. ನಮ್ಮ ಜ್ಞಾನದ ಗರ್ವ ತೋರಿಸಿದ್ರೆ ಯಾರೂ ಕೇಳಲ್ಲ. ಅವರಲ್ಲೊಬ್ಬನಾಗಿ, ಅವರ ಸ್ನೇಹಿತರಾಗಿ ಮಾತಾಡಬೇಕು. ನೋಡಿ, ತಂದೆಯೇ ನಮಗೆ ದೊಡ್ಡ ಉದಾಹರಣೆ ಅಲ್ವಾ? ಸರ್ವಶಕ್ತಿವಂತ ಪರಮಾತ್ಮ ಒಂದು ಸಾಧಾರಣ ಶರೀರದಲ್ಲಿ ಗುಪ್ತವಾಗಿ ಬಂದು ನಮ್ಮ ಕಲ್ಯಾಣ ಮಾಡ್ತಿದ್ದಾರೆ.
ನಿಜ, ಅವರ ತಮ್ಮನ್ನು ಪ್ರಚಾರಪಡಿಸಿಕೊಳ್ತಿಲ್ಲ. ಅದೇ ನಮ್ಗೆ ಪಾಠ. ಕೇವಲ ಆತ್ಮಗಳ ಕಲ್ಯಾಣದ ಭಾವನೆ ಇರಬೇಕು. ಈ ಮೂರು ಅಂಶಗಳು, ನಮ್ಮ ಸಂಬಂಧ, ನಮ್ಮ ಪಯಣ, ನಮ್ಮ ಕರ್ತವ್ಯ, ಎಷ್ಟು ಚೆನ್ನಾಗಿ ಒಂದಕ್ಕೊಂದು ಸೇರ್ಕೊಂಡಿವೆ. ಅದ್ಭುತ. ಸರಿ, ಈ ಮಂಥನದ ನಂತರ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಧಾರಣೆಯ ಮುಖ್ಯ ಸಾರದ ಕಡೆ ಗಮನ ಕೊಡೋಣ. ಮೊದಲನೆಯ ಅಂಶ 1, ಅಂತಿಮ ವಿನಾಶದ ದೃಶ್ಯವನ್ನು ನೋಡಲು ತಮ್ಮ ಸ್ಥಿತಿಯನ್ನು ಮಹಾವೀರನ ತರಹ ನಿರ್ಭಯ, ಅಡೋಲ ಮಾಡಿಕೊಳ್ಳಬೇಕಾಗಿದೆ. ಗುಪ್ತ ನೆನಪಿನ ಯಾತ್ರೆಯಲ್ಲಿರಬೇಕಾಗಿದೆ. ಮತ್ತು ಎರಡನೆಯ ಅಂಶ 2, ಅವ್ಯಕ್ತ ವತನವಾಸಿ ಫರಿಷ್ಠೆಗಳಾಗಲು ಬೆಹದ್ದಿನ ಸೇವೆಯಲ್ಲಿ ದಧೀಚಿ ಋಷಿಯ ಸಮಾನ ತಮ್ಮ ಮೂಳೆ ಮೂಳೆಯನ್ನು ಸ್ವಾಹ ಮಾಡಬೇಕಾಗಿದೆ.
ಈಗ ಬಾಬಾವರ ವರದಾನ. ವರದಾನ: ಮೊದಲ ಶ್ರೀಮತದಲ್ಲಿ ವಿಶೇಷವಾದ ಗಮನ ಕೊಡುತ್ತಾ ಬುನಾದಿಯನ್ನು ಸಮರ್ಥವನ್ನಾಗಿ ಮಾಡುವಂತಹ ಸಹಜಯೋಗಿ ಭವ. ವಿವರಣೆ: ಬಾಬ್ದಾದಾರವರ ನಂಬರ್ 1 ಶ್ರೀಮತವಿದೆ, ತಮ್ಮನ್ನು ಆತ್ಮನೆಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡಿರಿ. ಒಂದು ವೇಳೆ ತಮ್ಮನ್ನು ಆತ್ಮನ ಬದಲು ದೇಹಧಾರಿ ಎಂದು ತಿಳಿದುಕೊಳ್ಳುತ್ತೀರೆಂದರೆ ನೆನಪಿನಲ್ಲಿ ಸ್ಥಿತರಾಗಲು ಸಾಧ್ಯವಿಲ್ಲ. ಯಾವಾಗ ಯಾವುದೇ ಎರಡು ವಸ್ತುವನ್ನು ಜೋಡಿಸುತ್ತೀರೆಂದರೆ ಮೊದಲು ಸಮಾನ ಮಾಡುವರು. ಅದೇ ರೀತಿಯಲ್ಲಿ ಆತ್ಮನೆಂದು ತಿಳಿದುಕೊಂಡು ನೆನಪು ಮಾಡುವಿರೆಂದರೆ ನೆನಪು ಸಹಜವಾಗಿ ಬಿಡುತ್ತದೆ. ಈ ಶ್ರೀಮತವೇ ಮುಖ್ಯವಾದ ಬುನಾದಿಯಾಗಿದೆ. ಈ ಮಾತಿನಲ್ಲಿ ಮತ್ತೆ ಮತ್ತೆ ಗಮನ ಕೊಡುವಿರೆಂದರೆ ಸಹಜಯೋಗಿ ಆಗಿಬಿಡುವಿರಿ.
ಮತ್ತು ಇಂದಿನ ಸ್ಲೋಗನ್.
ಸ್ಲೋಗನ್: ಕರ್ಮವು ಆತ್ಮನ ದರ್ಶನ ಮಾಡಿಸುವಂತಹ ದರ್ಪಣವಾಗಿದೆ. ಆದ್ದರಿಂದ ಕರ್ಮದ ಮೂಲಕ ಶಕ್ತಿ ಸ್ವರೂಪವನ್ನು ಪ್ರತ್ಯಕ್ಷಗೊಳಿಸಿರಿ. ಈಗ ಬಾಬಾವರ ಅವ್ಯಕ್ತ ಸೂಚನೆಯ ಕಡೆ ಗಮನ ಕೊಡೋಣ. ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಬ್ರಾಹ್ಮಣ ಅಂದರೆ Farishta, ಅಂದ್ರೆ ಜೀವನ ಮುಕ್ತ, ಜೀವನ ಬಂಧನ ಇರುವುದೇ ಇಲ್ಲ. ದೇಹದ ಬಂಧನವಿಲ್ಲ, ದೇಹದ ಸಂಬಂಧದ ಬಂಧನವಿಲ್ಲ, ದೇಹದ ಪದಾರ್ಥಗಳ ಬಂಧನವೂ ಇಲ್ಲ. ತಮ್ಮ ದೇಹದ ಮೇಲಿನ ಆಕರ್ಷಣೆಯನ್ನು ಸಮಾಪ್ತಿ ಮಾಡಿದರೆ ದೇಹದ ಸಂಬಂಧ ಮತ್ತು ಪದಾರ್ಥಗಳ ಸಂಬಂಧದ ಬಂಧನಗಳು ಸ್ವತಃವಾಗಿ ಅಂತ್ಯಗೊಳ್ಳುತ್ತವೆ. ಪ್ರಯತ್ನ ಮಾಡುತ್ತಾ ಹೋಗಬೇಕು ಎಂದಲ್ಲ, ಪ್ರಯತ್ನ ಎಂಬ ಪದವೇ ಹೇಳುತ್ತದೆ ಹಳೆಯ ಪ್ರಪಂಚದ ಕಶಿಶ್ ಆಕರ್ಷಣೆ ಇನ್ನೂ ಉಳಿದಿದೆ ಎಂದು. ಆದ್ದರಿಂದ ಪ್ರಯತ್ನ ಎಂಬ ಪದ ಅಂತ್ಯವಾಗಲಿ, ದೇಹಾಭಿಮಾನವನ್ನು ಸಂಪೂರ್ಣವಾಗಿ ಬಿಡಿ.
ಓಂ ಶಾಂತಿ. ಈ ಸೂಚನೆ ಎಷ್ಟು ಗಹನವಾಗಿದೆ ಅಲ್ವಾ? ಪ್ರಯತ್ನ ಅನ್ನೋ ಪದವೇ ಹಳೆ ಪ್ರಪಂಚದ ಆಕರ್ಷಣೆ ಇದೆ ಅನ್ನೋದ್ರ ಸಂಕೇತ.
ಹೌದು.
ಅಂದ್ರೆ ನಾವು ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಹೇಳೋವರೆಗೂ ನಮ್ಮ ಮತ್ತು ಸಹಜ ಸ್ಥಿತಿಯ ನಡುವೆ ಅಂತರ ಇದೆ ಅಂತಾನೆ ಅರ್ಥ.
ನಿಜ. ಆ ಆಕರ್ಷಣೆ ಇರೋದ್ರಿಂದಲೇ ನಾವು ಶಕ್ತಿ ಹಾಕ್ಬೇಕಾಗತ್ತೆ. ಅದನ್ನೇ ಪ್ರಯತ್ನ ಅನ್ನೋದು. ಒಂದು ವೇಳೆ ಆ ಆಕರ್ಷಣೆಯೇ ಇಲ್ಲ ಅಂದ್ರೆ ಆಗ ನಮ್ಮ ಸ್ಥಿತಿ ಸಹಜ ಆಗತ್ತೆ, ಸ್ವಾಭಾವಿಕ ಆಗತ್ತೆ. ನೆನಪು ಮಾಡೋದು ಒಂದು ಕೆಲ್ಸ ಅನ್ಸಲ್ಲ, ಅದು ನಮ್ಮ ಸ್ವಭಾವ ಆಗ್ಬಿಡುತ್ತೆ.
ಬಂಧನ ಮುಕ್ತ ಸ್ಥಿತಿಯೇ ಜೀವನ ಮುಕ್ತ ಸ್ಥಿತಿಯ ಅನುಭವ ಮಾಡಿಸುತ್ತೆ. ಆ ಸಹಜ ಸ್ಥಿತಿಯನ್ನು ತಲುಪುವುದೇ ನಮ್ಮ ಗುರಿ.
ಹೌದು.
ಸರಿ, ಈಗ ನಾವೆಲ್ಲರೂ ಸೇರಿ ಈ ಜ್ಞಾನದ ಬೆಳಕಿನಲ್ಲಿ ಬಾಬಾರವರ ನೆನಪಿನಲ್ಲಿ ಕೆಲವು ಶ್ರೇಷ್ಠ ಸ್ವಮಾನಗಳ ಅಭ್ಯಾಸ ಮಾಡೋಣ. ಪ್ರತಿಯೊಂದು ಸ್ವಮಾನವನ್ನು ಆಳವಾಗಿ ಅನುಭವಿಸೋಣ. ನಾನು ಈ ಹಳೆಯ ಪ್ರಪಂಚದಿಂದ ಮತ್ತು ದೇಹದ ಸಂಬಂಧಗಳಿಂದ ಅಲಿಪ್ತವಾಗಿರುವ ರಾಜಯೋಗಿ ಆತ್ಮನಾಗಿದ್ದೇನೆ. ವಿರಾಮ.
ನಾನು ಈಶ್ವರೀಯ ಸೇವೆಯಲ್ಲಿ ನನ್ನ ಸರ್ವಸ್ವವನ್ನು ಸಮರ್ಪಣೆ ಮಾಡುವ ದಧೀಚಿ ಋಷಿ ಸಮಾನ ತ್ಯಾಗಿ ಆತ್ಮನಾಗಿದ್ದೇನೆ. ವಿರಾಮ.
ನಾನು ದೇಹದ ಎಲ್ಲ ಆಕರ್ಷಣೆ ಮತ್ತು ಸಂಬಂಧಗಳಿಂದ ಸ್ವತಂತ್ರವಾಗಿರುವ ಬಂಧನ ಮುಕ್ತ ಜೀವನ ಮುಕ್ತ ರಾಜಯೋಗಿ ಆತ್ಮನಾಗಿದ್ದೇನೆ. ವಿರಾಮ.
ನಾನು ವಿನಾಶದ ಭಯಾನಕ ದೃಶ್ಯವನ್ನು ಸಾಕ್ಷಿಯಾಗಿ ನೋಡುವ ನಿರ್ಭಯ ಅಡೋಲ ಮಹಾವೀರ ಆತ್ಮನಾಗಿದ್ದೇನೆ. ವಿರಾಮ.
ನಾನು ಪಾಂಡವ ಸೇನೆಯ ಗುಪ್ತ ಯೋಧನಾಗಿದ್ದು ವಿಶ್ವದ ಆತ್ಮರಿಗೆ ಮನೆಗೆ ಹೋಗುವ ದಾರಿಯನ್ನು ತೋರಿಸುವ ಮಾರ್ಗದರ್ಶಕ ಆತ್ಮನಾಗಿದ್ದೇನೆ. ವಿರಾಮ.
ನಾನು 84 ಜನ್ಮಗಳ ಚಕ್ರವನ್ನು ಪೂರ್ಣಗೊಳಿಸಿ ಈಗ ಮನೆಗೆ ಮರಳುತ್ತಿರುವ ಹೀರೋ ಪಾತ್ರಧಾರಿ ಆತ್ಮನಾಗಿದ್ದೇನೆ.
ನಾನು ದೇಹದ ಆಕರ್ಷಣೆಯನ್ನು ಬಿಟ್ಟು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುವ ಸಹಜಯೋಗಿ ಆತ್ಮನಾಗಿದ್ದೇನೆ.
ನಾನು ನನ್ನ ಪ್ರತಿಯೊಂದು ಕರ್ಮದ ಮೂಲಕ ಭಗವಂತನ ಶಕ್ತಿ ಸ್ವರೂಪವನ್ನು ಪ್ರತ್ಯಕ್ಷಗೊಳಿಸುವ ಶಕ್ತಿಶಾಲಿ ಆತ್ಮನಾಗಿದ್ದೇನೆ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗ್ಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಿರಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೆಯದು. ಓಂ ಶಾಂತಿ.
ನಾನು ಈಶ್ವರೀಯ ಸೇವೆಯಲ್ಲಿ ನನ್ನ ಸರ್ವಸ್ವವನ್ನು ಸಮರ್ಪಣೆ ಮಾಡುವ ದಧೀಚಿ ಋಷಿ ಸಮಾನ ತ್ಯಾಗಿ ಆತ್ಮನಾಗಿದ್ದೇನೆ.